Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, K S D L Mysuru sandal one hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ಎಸ್, ಕರ್ನಾಟಕ ಟಿವಿ ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ಇವತ್ತು ನಾವಿದ್ದೀವಿ ಆರ್ ಆರ್ ನಗರದಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಮಹಿಳಾ ಮಣಿಯರು ಇಲ್ಲಿ ಒಂದು ರಂಗೋಲಿಯನ್ನ ಬಿಡಿಸ್ತಾ ಇದ್ದಾರೆ ಅಂತ. ಇಡೀ ಬಸ್ ಸ್ಟ್ಯಾಂಡೇ ಫುಲ್ ಕಲರ್ಫುಲ್ ಆಗೋಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಇಲ್ಲಿ ಬಂದು ರಂಗೋಲಿಯನ್ನ ಹಾಕ್ತಾ ಇರುವಂಥದ್ದು.
ಬಹುಶಃ ಕರ್ನಾಟಕ ಟಿವಿ ವಿನೂತನವಾದ ಕಾರ್ಯಕ್ರಮವನ್ನು ಏನು ಮೊನ್ನೆ ರಾಜರಾಜೇಶ್ವರಿ ನಗರದಲ್ಲಿ, ಇವತ್ತು ಯಶವಂತಪುರ ಚೌಡೇಶ್ವರಿ ನಗರ ಬಸ್ ನಿಲ್ದಾಣದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಸಂಕ್ರಾಂತಿಯ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿ ಬಹಳ ಶ್ಲಾಘನೀಯವಾದ ಕೆಲಸವನ್ನು ಮಾಡ್ತಾ ಇದ್ದೀರಿ. ಬಹುಶಃ ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಗೆ ವಿಶೇಷವಾದ ಸ್ಥಾನಮಾನ, ಒಬ್ಬ ತಾಯಿಯಾಗಿ, ಮಡದಿಯಾಗಿ, ಸಹೋದರಿಯಾಗಿ ಮನುಷ್ಯನ ಎಲ್ಲ ಜೀವನದ ಕಷ್ಟಗಳಲ್ಲಿ, ಸುಖಗಳಲ್ಲಿ, ಮನೆಯ ಆಗುಹೋಗುಗಳನ್ನ ನೋಡ್ಕೊಳ್ತಕ್ಕಂಥವಳು ಮಹಿಳೆ. ಆ ಒಂದು ಸ್ತ್ರೀಗೆ ನಮ್ಮ ಸಂಪ್ರದಾಯದಲ್ಲಿ ವಿಶೇಷವಾದ ಸ್ಥಾನಮಾನ. ಅದನ್ನು ಗೌರವಿಸಿ ಕರ್ನಾಟಕ ಟಿವಿ ಅವರಿಗಾಗಿ ಇಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಿರೋದು ಅತ್ಯಂತ ಶ್ಲಾಘನೀಯ.
ಯಾಕೆ ಬರೀ ರಂಗೋಲಿ ಕಾಂಪಿಟೇಷನ್, ಬೇರೆ ಯಾವುದು ಕಾಂಪಿಟೇಷನ್ ಇಲ್ಲ ಅಂತ? ಸಂಕ್ರಾಂತಿ ಹಬ್ಬ ಅಂತಂದ್ರೆ ಎಲ್ಲರೂ ಕೂಡ ಎಲ್ಲ ಹಬ್ಬಗಳಲ್ಲೂ ನಾವು ರಂಗೋಲಿ ಬಿಡಿಸುವಂಥದ್ದು ನಮ್ಮ ಸಂಪ್ರದಾಯ, ಸಂಸ್ಕೃತಿ. ಆದ್ರೆ ವಿಶೇಷವಾಗಿ ಸಂಕ್ರಾಂತಿ ಹಬ್ಬದಲ್ಲಿ ರಂಗೋಲಿಯನ್ನ, ಬಣ್ಣಗಳನ್ನ ಹಾಕಿ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಸಂಭ್ರಮವನ್ನ ತೋರಿಸುವಂತ ರಂಗೋಲಿಯ ರಂಗೋಲಿಯನ್ನ ಬಿಡಿಸ್ಬೇಕು, ಹೆಣ್ಣು ಮಕ್ಕಳಿಗೆ ಒಂದು ಅವಕಾಶವನ್ನ ಮಾಡ್ಕೊಡ್ ಮಾಡ್ಕೊಡ್ಬೇಕು ಅಂತ ಹೇಳಿ ಕರ್ನಾಟಕ ಟಿವಿ ಹಾಗೂ ಆಡ್ ಸಿಕ್ಸ್ ವತಿಯಿಂದ ಈ ರಂಗೋಲಿ ಕಾಂಪಿಟೇಷನ್ ಅನ್ನ ಮಾಡಿದ್ರು. ಬಹಳ ಸಂತೋಷ ಆಗುತ್ತೆ.
ಆಚರಣೆ, ಹಬ್ಬ, ಸಂಭ್ರಮ ಎಲ್ಲ ಕೂಡ ಹಳ್ಳಿಗಳಲ್ಲಿ ಇರ್ತಿತ್ತು. ಸಂಕ್ರಾಂತಿ ಅಂದ್ರೆ ಅದು ನಗರ ಪ್ರದೇಶಕ್ಕೂ ಕೂಡ ಈ ಮಟ್ಟಿಗೆ ಮಾಡ್ಬೋದು ಅಂತ. ಕೇವಲ ನಾವು ಕಾನ್ಸೆಪ್ಟ್ ಮಾಡ್ಬೋದು, ಇಂಪ್ಲಿಮೆಂಟ್ ಮಾಡಬೇಕು ಅಂತ ಸ್ಥಳೀಯರ ಅವಶ್ಯಕತೆ ಇರುತ್ತೆ. ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಆರ್ ಆರ್ ನಗರದ ರೋಡ್ ಎಲ್ಲ ಒಂದು ಸಂಭ್ರಮ ನೆಕ್ಸ್ಟ್ ಲೆವೆಲ್. ಸೊ ಮೇಡಮ್ ಅವ್ರು ಹೇಳಿದ್ರು, ಎಲ್ಲ ಶಿವ ಅವರೇ ಜೆಪಿ ಪಾರ್ಕ್ ಕೂಡ ಇದು ಅದ್ಭುತವಾಗಿ ಮಾಡ್ತೀವಿ ಅಂತ. ಖಂಡಿತವಾಗಿ ನಿಮ್ಮೆಲ್ಲರ ಈ ಹಾಜರಿ ಇದೆಲ್ಲ ಬಹಳ ಖುಷಿ ಕೊಡುತ್ತೆ. ನಿಜವಾಗಿಯೂ ಇವತ್ತು ಜೀವನ ನಡೀಬೇಕು ಅಂದ್ರೆ ಸಂಸಾರ ಚೆನ್ನಾಗಿರ್ಬೇಕು ಅಂದ್ರೆ ಸಂಸ್ಕಾರ ಚೆನ್ನಾಗಿರ್ಬೇಕು ಅಂತ ಆಚರಣೆ. ಅದ್ ಯಾವುದೇ ರಿಲಿಜನ್ ಆಗ್ಲಿ ಏನೇ ಆಗ್ಲಿ ಆಚರಣೆಗಳನ್ನ ಅನುಸರಿಸಿದಾಗ ನಾವೆಲ್ಲರೂ ಕೂಡ ಖುಷಿಯಾಗಿರ್ತೀವಿ ಸಂಸ್ಕಾರವಂತರಾಗಿ ಅಂತ. ಸೊ ಆ ಸಂಸ್ಕಾರ ಚೆನ್ನಾಗಿರ್ಬೇಕು ಈ ಆಚರಣೆ. ಸೊ ಆ ಭಾಗವಾಗಿ ಕಾರ್ಯಕ್ರಮ ಆ, ನಾವು Karnataka TV ಆಕ್ಸಿಸ್ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೆ ವಿಶೇಷವಾಗಿ ಆ, ಕುಸುಮ ಹನುಮಂತರಾಯಪ್ಪ ಮೇಡಮ್ಗೆ ನಾನು ಧನ್ಯವಾದ ತಿಳಿಸ್ತೇನೆ ಚಾನಲ್ ಕಡೆಯಿಂದ.
ಬಟ್ ಈ ವರ್ಷ ಇಂಥ ಥರ ಒಂದು ಭಾಗ್ಯ ಸಿಕ್ಕಿರೋದು ನಾವು ಕರ್ನಾಟಕ ಚಾನಲ್ಗೆ ತುಂಬ ಧನ್ಯವಾದವನ್ನು ಹೇಳ್ಕೊಳ್ತಾ ಇದ್ದೀವಿ. ಇದೇ ಥರ ನಮ್ಮ ಸಂಸ್ಕೃತಿ, ನಮ್ಮ ಕಲೆ ಮತ್ತು ನಮ್ಮ ವಿಶೇಷವಾಗಿ ಮಹಿಳಾ ಪ್ರತಿಭೆಗಳಿಗೆ ಅವರಲ್ಲಿ ಇರುವಂಥ ಪ್ರತಿಭೆಗಳು ಹೊರಗಡೆ ಬಂದು, ಯಾಕಂದರೆ ಇವತ್ತು ಬಂದ್ಬಿಟ್ಟು ಮನೆ, ಈ ಮೊಬೈಲು ಇದನ್ನ ಇಟ್ಕೊಂಡು ತುಂಬ ಫಸ್ಟ್ರೇಟ್ ಆಗೈತೆ. ಇಂಥ ಥರ ಬಂದರೆ ಒಬ್ರಿಗೊಬ್ಬರು ಒಂದು ಜಾಯ್ನ್ ಆಗ್ತಾರೆ, ಒಬ್ರಿಗೊಬ್ಬರು ಪರಿಸರವಾಗಿ ಮಾತಾಡ್ಕೊಳ್ತಾರೆ, ಅವರಲ್ಲಿರೋ ಅನುಭವಗಳನ್ನ ಹಂಚ್ಕೊಳ್ತಾರೆ. ಇದರಿಂದ ಬಂದು ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗುತ್ತೆ, ಸಮಾಜದಲ್ಲಿ ಒಂದು ಒಂದು ಒಳ್ಳೆ ನೆಲೆ ಉಂಟು ಉಂಟುತ್ತೆ ಅಂತ ನನಗಾದ್ರೂ ಭಾವಿಸ್ತಾ ಇದ್ದೀನಿ.
Karnataka TV ಮಾಡ್ತಾರ ಅಂತ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬರ್ತಾ ಇದೆ. ಕಾರ್ಯಕ್ರಮಗಳು ನಾನು ನೋಡ್ತಾ ಇದ್ದೀನಿ ಬೆಂಗಳೂರು ನಗರದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಅವ್ರು ಫಸ್ಟು ಧನ್ಯವಾದ ತಲುಪ್ಸೋಕೆ ಹೇಳೋದಕ್ಕೆ ನಾನು ಇಷ್ಟಪಡಿಸ್ತೀನಿ.
ತುಂಬ ಚೆನ್ನಾಗಿತ್ತು. ಈ ಥರ ಎಲ್ಲ ವರ್ಷದಲ್ಲಿ ಆಡಿಸ್ಬೇಕು. ಚೆನ್ನಾಗಿದೆ. ಎಲ್ಲ ಗಿಫ್ಟ್ ಎಲ್ಲ ಕೊಡ್ತಾ ಇದ್ದಾರೆ. ಹ್ಯಾಪಿ ಪೊಂಗಲ್.
ಕಾವ್ಯ ಅವರಿಗೆ ತೃತೀಯ ಬಹುಮಾನವನ್ನ ಪಡ್ಕೊಂಡಿದ್ದಾರೆ. ಬಾಕ್ಸ್ ನಂಬರ್ ಮೂವತ್ನಾಲ್ಕು ಮಂಜುಳಾ. ಅಭಿಷಾ ಬಾಕ್ಸ್ ನಂಬರ್ ಎಂಬತ್ತು ದ್ವಿತೀಯ ಬಹುಮಾನವನ್ನ ಪಡ್ಕೊಂಡಿದ್ದಾರೆ. ಶರತ್ ಅವರಿಗೆ ಒಂದು ಜೋರಾಗಿ ಚಪ್ಪಾಳೆ ಬರಲಿ. ಬಾಕ್ಸ್ ನಂಬರ್ ನೂರ ಮೂವತ್ತೊಂದು ದಾಕ್ಷಾಯಿಣಿ, ಜೋರಾಗಿ ಚಪ್ಪಾಳೆ ಬರಲಿ. ಪ್ರಥಮ ಬಹುಮಾನವನ್ನ ಪಡ್ಕೊಂಡು ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ.
ನಾನು ಥರ್ಡ್ ಪ್ರೈಸ್ ತೊಗೊಂಡಿದ್ದೀನಿ ಮೇಡಮ್. ತುಂಬ ಖುಷಿ ಆಗ್ತಾ ಇದೆ. ಸೊ ನಾರ್ಮಲಾಗಿ ಈ ಥರ ರಂಗೋಲಿ ಬಿಡೋದು ನಂಗೆ ತುಂಬ ಇಷ್ಟ. ನಾನು ಎಲ್ಲ ಕಡೆ ಕಾಂಪಿಟೇಷನ್ಸ್ಗೂ ಹೋಗ್ತಾ ಇರ್ತೀನಿ. ಸೊ ಇಲ್ಲಿ ಬಂದು ರಂಗೋಲಿ ಬಿಟ್ಟು ತುಂಬಾ ಖುಷಿ ಆಯಿತು. ಸೊ ಥರ್ಡ್ ಪ್ರೈಸ್ ಬಂದಿದೆ, ತುಂಬ ಖುಷಿಯಾಗಿದೆ ಮೇಡಮ್.
ಖುಷಿ ಆಗ್ತಾ ಇದೆ ಮೇಡಮ್, ಹೇಳ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತಾ ಇದೆ ನನಗೆ. ಯಾವಾಗಿಂದನೂ ರಂಗೋಲಿ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡ್ಬೇಕಂದ್ರೆ ತುಂಬ ಇಷ್ಟ. ಎಲ್ಲೇ ಇರಲಿ ಮುಂಚೆ ಹೋಗಿ ನಾನು ಅದು ನನ್ಗೆ ಬರುತ್ತೋ ಬಿಡುತ್ತೋ ಫಸ್ಟು ಹೋಗಿ ನಾನು ಪಾರ್ಟಿಸಿಪೇಟ್ ಮಾಡಬೇಕು. ಆ ಥರ ನಾನೀಗ ತಲಗಟ್ಪುರದಿಂದ ಬಂದು ಇಲ್ಲಿ ವಿನ್ ಆಗಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ ಮೇಡಮ್ ನನಗೆ. ಫಸ್ಟ್ ಆಫ್ ಆಲ್ ಕರ್ನಾಟಕ ಟಿವಿಗೆ thanks ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಸೆಕೆಂಡ್ ಪ್ರೈಸ್ ಬಂದಿದೆ.
ತುಂಬ ಖುಷಿ ಆಗ್ತಾ ಇದೆ, ಪ್ರೌಡ್ ಆಗ್ತಾ ಇದೆ, ಹೆವಿ ಹೇಳ್ಕೊಳ್ಳೋಕ್ಕೆ ಮಾತೇ ಇಲ್ಲ, ಅಷ್ಟು ಪ್ರೌಡ್ ಆಗ್ತಾ ಇದೆ.
ತುಂಬ ಖುಷಿ ಆಗ್ತಿದೆ. ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಥರ ಬರ್ತಂತ, ಬಟ್ ಬಂತು, ತುಂಬ ಖುಷಿ ಆಗ್ತಿದೆ. ಅಮ್ಮನೂ ಖುಷಿ ಆಗ್ತಾರೆ.
ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಂಗೆ ಸಡನ್ಲಿ ಗೊತ್ತಾಗಿದ್ದು ಇಲ್ಲಿ ಕಾಂಪಿಟೇಷನ್ಸ್ ನಡೀತಾ ಇದೆ ಅಂತ. ನಾನು ಎಲ್ಲಿ ರಂಗೋಲಿ ಕಾಂಪಿಟೇಷನ್ ನಡೀಲಿ ಹೋಗಿ ಮಾಡ್ತಾ ಇರ್ತೀನಿ. ತುಂಬ ಖುಷಿಯಾಗಿ ಮಾಡ್ತಾ ಇದ್ದೆ. ಖಂಡಿತ ನಂಗೆ ಫಸ್ಟ್ ಪ್ರೈಸ್ ಬರಂತ ಅಂದ್ಕೊಂಡೇ ಇಲ್ಲ, ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತು. ನೆವರ್ ಎಕ್ಸ್ಪೆಕ್ಟೆಡ್ ಲೈಕ್ this. ತುಂಬ ಖುಷಿ ಆಯಿತು. ಅಂದರೆ ಜನ ಇಷ್ಟು ಸೇರಲ್ಲ ಅಂದ್ಕೊಂಡಿದ್ದು, ಬಟ್ ಹೆಣ್ಮಕ್ಳ ಆಸಕ್ತಿ ಎಲ್ಲ ನೋಡಿ ಆರ್ಗನೈಸ್ ಮಾಡಿದ್ದು ನೋಡಿ ತುಂಬ ಇದು. ಮತ್ತು ಯಾರಿಗೂ ಡಿಸಪಾಯಿಂಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಮೇಡಮ್ ಕಡೆಯಿಂದ ಎಲ್ರಿಗೂ ಗಿಫ್ಟ್ ಕೊಟ್ಟಿದ್ದು ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತು ಮೇಡಮ್. ಕರ್ನಾಟಕ ಟಿವಿ ಈ ಥರ ಹೆಲ್ಪ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಈ ಥರ ಮಾಡಿರೋದಕ್ಕೆ ಎಲ್ಲರಿಗೂ ಹುಮ್ಮಸ್ ಬಂದಿದೆ. ನೆಕ್ಸ್ಟ್ ಇದೇ ಥರ ಮಾಡ್ತಾಯಿದ್ರೆ ಇನ್ನೂ ಖುಷಿ ಆಗುತ್ತೆ.